ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ವಿಕಸಿತ ಭಾರತಕ್ಕೆ ನಾವೆಲ್ಲರೂ ಕೈ ಜೋಡಿಸಬೇಕಿದೆ: ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಶಿರಸಿಯಲ್ಲಿ ಮಾರಿಕಾಂಬಾ ಜಾತ್ರೆ ಬಳಿಕ ಶುರುವಾಗಿದೆ ಖರೀದಿ ಜಾತ್ರೆ. ದಾಖಲೆಯಿಲ್ಲದೆ ಕಾರಿನಲ್ಲಿ ಸಾಗಿಸುತ್ತಿದ್ದ ಒಂದು ಲಕ್ಷದ ಒಂದು ಸಾವಿರದ ಐನೂರು ರೂಪಾಯಿ ಕಂದಾಯ ಇಲಾಖೆಯ ವಶಕ್ಕೆ. ಮಾರಿಕಾಂಬಾ ಜಾತ್ರೆಯಲ್ಲಿ ಪೌರಕಾರ್ಮಿಕರು ಸಲ್ಲಿಸಿದ ಸೇವೆಯನ್ನು ಹಾಡಿ ಹೊಗಳಿದ ಗ್ರಾಮ ಪಂಚಾಯಿತಿ ಸದಸ್ಯ ಗಂಗಾಧರ್ ನಾಯ್ಕ್. ಗುಡ್ನಾಪುರದ ಮಧುಕೇಶ್ವರ ನಾಯ್ಕ ಅವರಿಗೆ ರಾಜ್ಯ ಮಟ್ಟದ ಕಲಾ ಸೌರಭ ಪ್ರಶಸ್ತಿ. ಮತ್ತು ಶ್ರೀ ರಾಘವೇಂದ್ರ ಭಾರತಿ ಸ್ವಾಮಿಗಳ ದರ್ಶನ ಪಡೆದು ಮಂತ್ರಾಕ್ಷತೆ ಸ್ವೀಕರಿಸಿದ ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಎನ್ಎಸ್ ಹೆಗಡೆ ಕರ್ಕಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಉತ್ತರ ಕನ್ನಡರವರ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಪ್ರಮುಖ ಮುಖಂಡರ ಕಾರ್ಯಕರ್ತರ ಸಮಾವೇಶ ನಡೆಯಿತು. ಈ ಸಭೆಯಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾಜಿ ಶಾಸಕರು ಹಾಗೂ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ, ಜೆಡಿಎಸ್ ಪಕ್ಷದ ಜಿಲ್ಲಾ ಉಸ್ತುವಾರಿ ಉಪೇಂದ್ರ ಪೈ, ನಿಕಟಪೂರ್ವ ಜಿಲ್ಲಾಧ್ಯಕ್ಷರು ಎಂಜಿ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಶಾಂತ್ ನಾಯ್ಕ್ ಕುಮಟಾ, ಗುರುಪ್ರಸಾದ್ ಹೆಗಡೆ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳು, ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
माता की, भारत माता की, वंदे वंदे
ಭಾರತ್ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ
जय श्री राम,
ಜೈ ಮಾತರಂ. ಜಯವಾಗಲಿ ಬಿಜೆಪಿಗೆ, ಬಿಜೆಪಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ, ಭಾರತ್.
ಭಾರತ ವಿಕಸಿತ ಭಾರತವಾಗಿ ಆಗೋದನ್ನ ನಾನು ಮಾಡ್ತೇನೆ ಅನ್ನುವಂತ ಸಂಕಲ್ಪದ ಮಾತನ್ನ ಹೇಳಿದ್ದಾರೆ. ಎರಡ್ ಸಾವಿರದ ನಲವತ್ತೇಳಕ್ಕೆ ಅಭಿವೃದ್ಧಿ ಹೊಂದಿದ ದೇಶ ಭಾರತ ಆಗಿರ್ಬೇಕು, ಜಗತ್ತಿಗೆ ಗುರುವಿನ ಸ್ಥಾನದಲ್ಲಿದ್ದು ಭಾರತ ಮಾರ್ಗದರ್ಶಕ ದೇಶ ಆಗ್ಬೇಕು ಅಂತ ಹೇಳಿದ್ದಾರೆ. ಯೋಗ ಅಂತಾರಾಷ್ಟ್ರೀಯ ದಿನ ಮಾಡಿರೋದ್ರ ಹಾಗೆ ಇವತ್ತು ಭಾರತದ ಜ್ಞಾನದ ಸಂಪತ್ತು ಏನಿದೆ ಅದರ ಫಲ ಇವತ್ತು ಜಗತ್ತಿಗೆ ಸಿಗೋದಕ್ಕೆ ಬೇಕಾದಂತಹ ಆ ಪ್ರಯತ್ನ ಮೋದಿಜಿಯವರಿಂದ ನಡೀತಾ ಇದೆ. ದೇಶದ ಏಕತೆ ಅಖಂಡತೆ ಉಳಿಯೋದು, ಭಯೋತ್ಪಾದಕರು ಸುಮ್ಮನೆ ಇರೋದು.
ಮೋದಿಜಿಯವರು ಇಲ್ಲ ಅಂದ್ರೆ ನಾನು ನಿಮ್ಗೆ ಒಂದು ಮಾತು ಹೇಳ್ತೇನೆ, ಈಗ ವಿಧಾನಸೌಧದಲ್ಲಿಯೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ. ಸಿರ್ಸಿಯ ಮಾರಿಕಾಂಬೆ ದೇವಸ್ಥಾನದಲ್ಲಿ ಎದುರಿಗೂ ಯಾವ್ಯಾವುದೋ ಧ್ವಜ ಹಾರಾಡುತ್ತೆ, ನೀವೆಲ್ಲ ನೋಡಿದಿರಿ. ಇನ್ನು ನಮ್ಮೂರಿನಲ್ಲಿ ಇನ್ನೇನೇನಾಗಬಹುದು ಅಂತ ಯೋಚನೆ ಮಾಡಿ. ಈ ದೇಶದಲ್ಲಿರೋರೆಲ್ಲ ಒಂದಾಗಿ ನಾವು ಭಾರತ್ ಮಾತೆಗೆ ಜೈ ಹೇಳುವಂತ ಸ್ಥಿತಿ ಬರಬೇಕು. ಯಾರಾದ್ರೂ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದ್ರೆ ಅವ್ರು ಭಾರತದಲ್ಲಿ ಇರೋದಕ್ಕೆ ಯೋಗ್ಯರಲ್ಲ, ಪಾಕಿಸ್ತಾನದಲ್ಲೇ ಇರಬೇಕಾದವರು ಅಂತ ನಾವು ಬಲವಾಗಿ ಹೇಳಬೇಕಾದಂತ ಅಗತ್ಯತೆ ಇದೆ. ಈ ಹೇಳೋದಕ್ಕೆ ಒಂದು ನೈತಿಕ ಶಕ್ತಿ ನಮಗೆ ಬರಬೇಕು. ದೇಶದ ನಾವು ದೇಶವನ್ನ ರಕ್ಷಣೆಯ ಆ ಒಂದು ಬದ್ಧತೆಯನ್ನು ತೋರಿಸ್ಬೇಕು. ನಮ್ಮ ಹಿಂದೂ ಧರ್ಮದ, ನಮ್ಮ ಸನಾತನ ಧರ್ಮ ಸಂಸ್ಕೃತಿಯ ವಿಶೇಷತೆಗಳ ಫಲ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿರೋ ಫಲ ಎಲ್ಲರಿಗೂ ದೊರಕಬೇಕು. ಎಲ್ಲರೂ ಅದೇ, ಯಾರಾದ್ರೂ ಬದ್ಧರಾಗಿಲ್ದೆ ಹೋದ್ರೆ ಈ ದೇಶದಲ್ಲಿ ಇದ್ದು ಈ ದೇಶದ ಅನ್ನವನ್ನು ಊಟ ಮಾಡಿ ಈ ದೇಶದ ನೀರನ್ನು.
ಮಾರಿಗುಡಿ ಜಾತ್ರೆ ಮುಗಿದರೂ ಮಾರಿಗುಡಿ ಜಾತ್ರೆಯಲ್ಲಿ ಖರೀದಿ ಭರಾಟೆ ಇದುವರೆಗೂ ಕಡಿಮೆಯಾಗುತ್ತಿರುವುದು ಕಂಡು ಬರುತ್ತಿಲ್ಲ. ಜಾತ್ರೆ ದಿನ ಜನರು ಮಾರಿಕಾಂಬ ದೇವಿಗೆ ಪೂಜೆ ಸಲ್ಲಿಸಿ ಮಕ್ಕಳಿಮರಿಗೆ ಆಟವಾಡಿಸಿ ಯಾವುದೇ ರೀತಿಯ ಖರೀದಿ ಇಲ್ಲದೆ ಮನೆಗೆ ಹೋಗಿದ್ದರು. ಆದರೆ ಅಮ್ಮ ಜಾತ್ರಾ ಗದ್ದುಗೆಯಿಂದ ಬಿಟ್ಟಂತೆ ಇತ್ತ ಖರೀದಿ ಜಾತ್ರೆ ಶುರುವಾಗಿದೆ. ಮುಖ್ಯವಾಗಿ ಜನರು ಚಾದರ್, ಬೆಡ್ಶೀಟ್, ಪಿಲ್ಲೋ ಕವರ್ ಖರೀದಿಸಲು ಜನರು ಜಾತ್ರಾ ಗದ್ದುಗೆಗೆ ಸುತ್ತಮುತ್ತ ಹರಿದು ಬರುತ್ತಿದ್ದು, ನೋಡುಗರಿಗೆ ಜಾತ್ರೆ ಮುಗಿಯದಿರುವ ಅನುಭವವಾಗುತ್ತಿದೆ. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Hyundai ಕಾರಿನಲ್ಲಿ ಪ್ರಯಾಣಿಸುತ್ತಾ ಯಾವುದೇ ದಾಖಲೆ ಪತ್ರ ಇಲ್ಲದೆ ಸಾಗಿಸುತ್ತಿದ್ದ ಒಂದು ಲಕ್ಷದ ಒಂದು ಸಾವಿರದ ಐನೂರು ರೂಪಾಯಿ ಕಂದಾಯದ ಅಧಿಕಾರಿಗಳು ಹಾಗೂ ಪೊಲೀಸರು ಚಿಪಗಿ ಚೆಕ್ಪೋಸ್ಟ್ನಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಿರಸಿಯ ಬಾವಿನ್ ಜೀವರಾಜ್ ದಂಡ ಇವರಿಗೆ ಹಣ ಸೇರಿದ್ದು, ಯಾವುದೇ ದಾಖಲೆ ಪತ್ರ ಇಲ್ಲದ ಕಾರಣ ಹಣ ಸಾಗಿಸುತ್ತಿದ್ದರಿಂದ ಕಂದಾಯದ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಘಟನೆ ಸಿರಸಿಯಲ್ಲಿ ಬೆಳಗ್ಗೆ ಸುಮಾರು ಹತ್ತು ಗಂಟೆಗೆ ನಡೆದಿರುತ್ತದೆ.
ರಾಜ್ಯದ ಸುಪ್ರಸಿದ್ಧ ಮಾರಿಕಾಂಬಾ ಜಾತ್ರೆಯು ಯಶಸ್ವಿಯಾಗಿ ನಡೆಯಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಹಗಲಿರುಳು ಶ್ರಮಿಸಿದ್ದಾರೆ. ಅವರ ಕಾರ್ಯವನ್ನು ನಾವು ಅಭಿನಂದಿಸಲೇಬೇಕು ಎಂದು ಕುಳುವೆ ಗ್ರಾಮ ಪಂಚಾಯಿತಿಯ ಹಿರಿಯ ಸದಸ್ಯ ಗಂಗಾಧರ್ ನಾಯ್ಕ್ ತಿಳಿಸಿದ್ದಾರೆ. ಅವರು ಈ ಕುರಿತು ಮಾತನಾಡಿ, ಮಾರಿಕಾಂಬಾ ಜಾತ್ರೆಗೆ ರಾಜ್ಯ ಅಂತಾರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಜಾತ್ರೆಗೆ ಆಗಮಿಸಿ ತಾಯಿ ಮಾರಿಕಾಂಬೆಯ ದರ್ಶನ ಪಡೆದು ಸೇವೆಯನ್ನು ಮಾಡಿ ಆಶೀರ್ವಾದ ಪಡೆದು ಹೋಗಿದ್ದಾರೆ. ಇನ್ನು ಯುಗಾದಿಗೆ ಶ್ರೀ ಮಾರಿಕಾಂಬೆಯು ದೇವಸ್ಥಾನದ ಪೀಠದಲ್ಲಿ ವಿರಾಜಮಾನಳಾಗಿ ಬಂದಂತ ಭಕ್ತರಿಗೆ ಆಶೀರ್ವದಿಸಲು ತಾಯಿಯಾಗಿ ಭಕ್ತರೆಲ್ಲರಿಗೂ ಆಶೀರ್ವದಿಸುತ್ತಾಳೆ. ಜಾತ್ರೆಯಲ್ಲಿ ಬಹಳಷ್ಟು ದಾನಿಗಳು ಅನ್ನದಾನ ಮಾಡಿರುವುದು, ಮಜ್ಜಿಗೆ ಪಾನಕ ಹಂಚಿರುವುದು, ವಯೋವೃದ್ಧರಿಗೆ ದೇವರ ದರ್ಶನಕ್ಕೆ ವ್ಯವಸ್ಥೆ ಮಾಡುವುದು, ತಾಯಿ ಕ್ಷೇತ್ರದಲ್ಲಿ ಹಲವಾರು ಸೇವೆಗಳನ್ನು ಮಾಡಿರುವುದು ತಾವೆಲ್ಲ ನೋಡಿದ್ದೀರಿ. ಅವರಿಗೆಲ್ಲ ಅಭಿನಂದನೆಗಳು. ಹಗಲಿರುಳು ಶ್ರಮಿಸಿದ ಪೌರ ಕಾರ್ಮಿಕರಿಗೆ ನಾವೆಲ್ಲ ಒಂದು ಸಲಾಂ ಹೇಳಲೇಬೇಕು. ಪೌರ ಕಾರ್ಮಿಕರು ಜಾತ್ರೆಯ ಸಂದರ್ಭದಲ್ಲಿ ಬೆಳಗಿನ ಜಾವ ಸುಮಾರು ನಾಲ್ಕು ಐದು ಗಂಟೆಯಿಂದ ನಗರವನ್ನು ಸ್ವಚ್ಛವಾಗಿಟ್ಟು ಬಂದಂತ ಭಕ್ತರಿಗೆ, ಅಂಗಡಿಕಾರರಿಗೆ ತೊಂದರೆಯಾಗದಂತೆ ತಮ್ಮ ಕರ್ತವ್ಯ ನಿಭಾಯಿಸಿದ ಮಹನೀಯರು. ಸ್ವಚ್ಛ ಭಾರತ್ ಸ್ವಚ್ಛ ನಗರದ ಅವಾರ್ಡ್ ಇಂತಹ ಮಹನೀಯರಿಗೆ ಸಲ್ಲತಕ್ಕದ್ದು. ಅವರಿಲ್ಲದೆ ಸ್ವಚ್ಛ ಭಾರತದ ಕನಸು ಕಾಣುವುದೇ ಕಷ್ಟ. ಲಕ್ಷ ಲಕ್ಷ ಜನರು ಬಂದು ಹೋದಂತಹ ಜಾಗದಲ್ಲಿ ಹರಡಿಕೊಂಡಂತಹ ಪ್ಲಾಸ್ಟಿಕ್ ತ್ಯಾಜ್ಯ, ವಿವಿಧ ಕಚ್ಚಾ ವಸ್ತುಗಳು ಪ್ರತಿನಿತ್ಯ ಹದಿನೈದರಿಂದ ಇಪ್ಪತ್ತು ಟಿಪ್ಪರ್ಗಳಿಗೆ ಲೋಡ್ ಮಾಡಿ ಅನ್ಲೋಡ್ ಮಾಡಿ ಇಡೀ ಸಿರ್ಸಿ ನಗರವನ್ನು ಸ್ವಚ್ಛಂದವಾಗಿ ಇಟ್ಟಿದ್ದು ಇದೇ ಪೌರ ಕಾರ್ಮಿಕರು ಎಂದು ಹೇಳಲು ನಮಗೆ ಹೆಮ್ಮೆ ಅನಿಸುತ್ತದೆ ಎಂದು ಹೇಳಿದ್ದಾರೆ. ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ಜನ್ಮ ದಿನೋತ್ಸವ ಹಾಗೂ ವಿಶ್ವರಂಗ ಭೂಮಿ ದಿನಾಚರಣೆಯ ಅಂಗವಾಗಿ ಕರ್ನಾಟಕ ಜಾನಪದ ಕಲಾ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಜ್ಯ ಮಟ್ಟದ ಕಲಾ ಸೌರಭ ಪ್ರಶಸ್ತಿ ವಿತರಣೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ ಹಾನಗಲ್ ತಾಲೂಕಿನ ನಾಲ್ಕರ ಕ್ರಾಸ್ನ ಭೂತೇಶ್ವರ ದೇವಸ್ಥಾನದ ಮಾವನಕೊಪ್ಪ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ಗುಡ್ನಾಪುರ ಗ್ರಾಮದ ರಂಗಭೂಮಿ ಅಭಿನಯ ಚತುರ, ಉತ್ತಮ ಕೃಷಿಕರು ಹಾಗೂ ಸಮಾಜ ಸೇವಕರು ಆದ ಮಧುಕೇಶ್ವರ್ ಕೆ ನಾಯ್ಕ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮಧುಕೇಶ್ವರ್ ನಾಯ್ಕ ಅವರು ಹಲವಾರು ವರ್ಷಗಳಿಂದ ಬೇರೆ ಬೇರೆ ತಾಲೂಕು, ಜಿಲ್ಲೆಗಳಲ್ಲಿ ವಿವಿಧ ಪಾತ್ರಗಳಲ್ಲಿ ಅಭಿನಯಿಸಿ ಕಲಾ ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ಇವರಿಗೆ ದೊರೆತ ಈ ಸನ್ಮಾನ ಸಿರ್ಸಿ ತಾಲೂಕಿಗೆ ಹೆಮ್ಮೆ ತಂದಿದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಗೋಕರ್ಣದ ಅಶೋಕೆಯಲ್ಲಿರುವ ಶ್ರೀರಾಮಚಂದ್ರಪುರದ ಮಠಾಧೀಶರಾದ ಶ್ರೀ ಮಜಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಂದ್ರ ಭಾರತಿ ಸ್ವಾಮೀಜಿಗಳ ದರ್ಶನ ಪಡೆದು ಮಂತ್ರಾಕ್ಷತೆ ಪಡೆದರು. ಶನಿವಾರ ಶ್ರೀಗಳನ್ನು ಭೇಟಿ ಮಾಡಿದ ಕಾಗೇರಿಯವರು ಇದೇ ಪ್ರಥಮ ಬಾರಿಗೆ ಕಿತ್ತೂರು ಖಾನಾಪುರ ಒಳಗೊಂಡ ಉತ್ತರ ಕನ್ನಡ ಕ್ಷೇತ್ರದ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಹಾಗೂ ಪ್ರಪಂಚ ಮೆಚ್ಚಿದ ಪ್ರಧಾನಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಲು ಆಶೀರ್ವದಿಸುವಂತೆ ಪ್ರಾರ್ಥಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.